ಪ್ರಿಯ ವೀಕ್ಷಕರೇ, ಎಂವಿ ನ್ಯೂಸ್ಗೆ ಸ್ವಾಗತ. ಸಾವಸಿಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಡಶೆಟ್ಟಿಹಳ್ಳಿ ಗ್ರಾಮದ ವಾರ್ಡ್ ನಂಬರ್ 1ರಲ್ಲಿ ಚಂದ್ರಯ್ಯ ಚಿಕ್ಮಠ್ ಇವರ ಅಕಾಲಿಕ ನಿಧನದಿಂದ ತೆರವಾದಂತಹ ಗ್ರಾಮ ಪಂಚಾಯಿತಿ ಸದಸ್ಯರ ಚುನಾವಣೆಗಾಗಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದಂಥ ಕುಮಾರಯ್ಯ ಚಂದ್ರಯ್ಯ ಚಿಕ್ಮಠ್ ಇವರು ಬಿಜೆಪಿ ಪಕ್ಷದಿಂದ ಬಹಳ ಅದ್ಭುತಪೂರ್ವವಾಗಿ ಗ್ರಾಮದ ವಾರ್ಡ್ ನಂಬರ್ 1ರಲ್ಲಿ ಚುನಾಯಿತರಾಗಿ ಬಂದಿದ್ದಾರೆ. ಆದ ಕಾರಣ ಎಲ್ಲರಿಗೂ ಈ ಮೂಲಕ ಧನ್ಯವಾದಗಳು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಶಕ್ತಿ ಕೇಂದ್ರದ ಪ್ರಮುಖರಾದ ಶಿವಕುಮಾರ್ ಪಾಟೀಲ್, ಹಿರಿಯರಾದ ಮಲ್ಲಿಕಾರ್ಜುನ್ ಶಾಸ್ತ್ರಿಗಳು ಚಿಕ್ಮಠ್ ಮತ್ತು ಹಾನಗಲ್ ಬಿಜೆಪಿ ಮಂಡಲದ ಉಪಾಧ್ಯಕ್ಷರಾದಂಥ ಪಂಚಾಕ್ಷರಿಗೌಡ ಪಾಟೀಲ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಂದ್ರು ದೊಡ್ಮನಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಬಸವರಾಜ್ ಅಗಸ್ನಳ್ಳಿ, ಈರಣ್ಣ ದೊಡ್ಮನಿ, ಬಸಣ್ಣ ಶಿವಣ್ಣವರ್, ಸಿದ್ಲಿಂಗಯ್ಯ ಬೆಂಡಿಗೇರಿ, ಬೆಂಡಿಗೇರಿ ಮಠ್, ಪಂಚಾಕ್ಷರಿ ಗೌಡ ಪಾಟೀಲ್, ಪುಟ್ಟಪ್ಪ ಜಮಾಜಿ ಇನ್ನೂ ಅನೇಕ ಮುಖಂಡರು ಶುಭ ಕೋರಿದರು.
ಕೇಳಿ ಗ್ರಾಮದ ವಾರ್ಡ್ ನಂಬರ್ 1ರಲ್ಲಿ ಚಂದ್ರಯ್ಯನವರು ಮಾಧವಯ್ಯ ಚಿಕ್ಕಮಠ ಇವರ ಅಕಾಲಿಕ ನಿಧನದಿಂದಾಗಿ ತೆರವಾದಂಥ ಬಹಳ ಜಿದ್ದಾಜಿದ್ದಿನ ಈ ಗ್ರಾಮ ಪಂಚಾಯತಿ ಈ ಇಲೆಕ್ಷನ್ನ ಹೋರಾಟದಲ್ಲಿ ಕಾಂಗ್ರೆಸ್ನವರು ಅವಿರೋಧ ಆಯ್ಕೆ ಮಾಡ್ತೇವೆ ಅಂದರೂ ಕೂಡ ಅವರು ನಾಮಪತ್ರವನ್ನು ವಾಪಸ್ ತೆಗೆದುಕೊಳ್ಳದಿದ್ದರಿಂದ ಬಹಳ ಜಿದ್ದಾಜಿದ್ದಿನ ಈ ಹೋರಾಟದಲ್ಲಿ ನಮ್ಮ ಬಿಜೆಪಿ ಪಕ್ಷಕ್ಕೆ ಅತ್ಯಮೂಲ್ಯವಾದ ಮತವನ್ನು ನೀಡಿದಂಥ ಎಲ್ಲ ಮತದಾರರಿಗೂ ಕೂಡ ನಾವು ಬಿಜೆಪಿ ಪಕ್ಷದ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇವೆ.